ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಹೋಲಿಕಾ ದಹನ ಕಥೆ ಹೇಳುತ್ತಿದ್ದೇನೆ. ಒಮ್ಮೆ ಹಿರಣ್ಯಕಶಿಪು ಬ್ರಹ್ಮನನ್ನು ಕುರಿತು ಕಠಿಣ ತಪಸ್ಸು ಮಾಡಿ ಬ್ರಹ್ಮನಿಂದ ವರಗಳನ್ನು ಪಡೆದನು. ನನ್ನ ಜೀವಮಾನ ಪರ್ಯಂತ ಮನುಷ್ಯರಿಂದಾಗಲಿ ರಾಕ್ಷಸರಿಂದಾಗಲಿ ಪ್ರಾಣಿ ಕೀಟ ಪಶು ಪಕ್ಷಿ ಹಾಗೂ ಭೂಮಿ ಆಕಾಶ ಮನೆ ಹೊರಗೆ ಅಥವಾ ಒಳಗೆ ಮತ್ತು ಆಯುಧಗಳಿಂದಾಗಲಿ ನನಗೆ ಸಾವು ಬರಬಾರದು ಎಂಬ ವರ ಪಡೆದು ಭೂಲೋಕದಲ್ಲಿ ದುಷ್ಟ ರಾಜನಾಗಿ ಮೆರೆಯುತ್ತಿದ್ದ. ವಿಷ್ಣು ದ್ವೇಷಿಯಾಗಿದ್ದ ತನ್ನನ್ನೇ ದೇವರೆಂದು ಪೂಜಿಸಬೇಕೆಂದು ಒತ್ತಾಯ ಮಾಡುತ್ತಿದ್ದನು. ಹಿರಣ್ಯಕಶಿಪುವಿಗೆ ಕಯಾದು ಎಂಬ ಪತ್ನಿ, ಪ್ರಹ್ಲಾದನೆಂಬ ಐದು ವರ್ಷದ ಒಬ್ಬ ಮಗ ಇದ್ದ. ಅವನು ವಿಷ್ಣು ಭಕ್ತನಾಗಿದ್ದ. ಬಾಲಕನ ಮೇಲೆ ಭಗವಂತನು ಕರುಣೆ ತೋರಿದ್ದ. ತಂದೆಗೆ ಇದು ಸರಿ ಬರುತ್ತಿರಲಿಲ್ಲ. ವಿಷ್ಣು ಪೂಜೆ ಮಾಡಬೇಡ ಎಂದು ಎಷ್ಟೋ ಬಾರಿ ಪ್ರಯತ್ನಿಸಿದ. ಅದಕ್ಕಾಗಿ ಕಠಿಣ ಶಿಕ್ಷೆಗಳನ್ನು ಕೊಟ್ಟನು. ಪತ್ನಿಯನ್ನು ಹಿಂಸಿಸಿ ಮಗನಿಗೆ ಬುದ್ಧಿ ಹೇಳುವಂತೆ ಹೇಳಿದನು. ಯಾವುದೂ ಫಲಿಸಲಿಲ್ಲ.
ಹಿರಣ್ಯಕಶಿಪು.
ಹಿರಣ್ಯಕಶಿಪುವಿಗೆ ಒಬ್ಬ ದುಷ್ಟ ತಂಗಿ ಇದ್ದಳು. ಅವಳ ಹೆಸರು ಹೋಲಿಕೆ. ಇವರಿಬ್ಬರೂ ಸೇರಿ ಒಂದು ಯೋಜನೆಯನ್ನು ರೂಪಿಸಿ ಅದರ ಪ್ರಕಾರ ಹೋಲಿಕಾ ಧಗಧಗ ಉರಿಯುತ್ತಿರುವ ಬೆಂಕಿಯ ಒಳಗೆ ಕುಳಿತಿರುತ್ತಾಳೆ. ಅವಳ ಮೈಮೇಲೆ ಬೆಂಕಿ ತಗಲದಂತಿರುವ ವಸ್ತ್ರವಿರುತ್ತದೆ. ಹಿರಣ್ಯಕಶಿಪು ತನ್ನ ಮಗನಿಗೆ ಸಹೋದರಿ ಹೋಲಿಕಾಳ ತೊಡೆಯ ಮೇಲೆ ಕೂರುವಂತೆ ಹೇಳುತ್ತಾನೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಎಂದು ನಾಮಸ್ಮರಣೆ ಮಾಡುತ್ತಾ ಹೋಲಿಕಾಳ ತೊಡೆಯ ಮೇಲೆ ಅಗ್ನಿಯ ಮಧ್ಯೆ ಕುಳಿತುಕೊಳ್ಳುತ್ತಾನೆ. ಭಗವಂತ ವಿಷ್ಣುವಿನ ಕರುಣೆಯಿಂದ ಹೋಲಿಕಾಳ ವಸ್ತ್ರ ಪ್ರಹ್ಲಾದನ ಮೈ ಮೇಲೆ ಬೀಳುತ್ತದೆ. ಇದರಿಂದ ಪ್ರಹ್ಲಾದನಿಗೆ ಯಾವುದೇ ಅಪಾಯ ಆಗಲಿಲ್ಲ. ಹೋಲಿಕೆ ಅದೇ ಬೆಂಕಿಯಲ್ಲಿ ಸುಟ್ಟು ದಹನವಾದಳು. ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯ ಕಾರ್ಯವನ್ನು ಮಾಡುವ ಸೂಚಕವಾಗಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಕಾಮನ ಹುಣ್ಣಿಮೆ ಪ್ರತಿ ವರ್ಷವೂ ವಸಂತ ಋತುವಿನಲ್ಲಿ ಬರುತ್ತದೆ. ಆದ್ದರಿಂದ ಇದನ್ನು ಹೋಲಿ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಹಿರಣ್ಯಕಶಿಪುವಿನ ತಂಗಿ ಹೋಲಿಕೆ ಒಬ್ಬ ರಾಕ್ಷಸಿ. ಇವಳು ಮಕ್ಕಳನ್ನು ಕೊಲ್ಲುತ್ತಿದ್ದಳು. ಪ್ರಹ್ಲಾದನ ಕಾರಣದಿಂದಾಗಿ ಅವಳು ಬೆಂಕಿಯಲ್ಲಿ ದಹನವಾದ ದಿನವನ್ನು ಹೋಲಿ ಹುಣ್ಣಿಮೆ ಎಂದು ಹೆಸರಾಯಿತು. ಕಾಮ ಅಥವಾ ಬಯಕೆ ಒಂದು ಮಿತಿಯಲ್ಲಿದ್ದರೆ ಚಂದ, ಮಿತಿ ಮೀರಿದರೆ ಮನುಷ್ಯನಲ್ಲಿರುವ ಮಾನಸಿಕ, ಶಾರೀರಿಕ ಹಾಗೂ ಬೌದ್ಧಿಕವಾದ ಮನಸ್ಸುಗಳನ್ನು ದಹಿಸುವ ಹಬ್ಬ ಇದಾಗಿದೆ. ಎಲ್ಲ ಯುಗದಲ್ಲೂ ಶ್ರೀಕೃಷ್ಣನು ರಾಧಾರುಕ್ಮಿಣಿಯರ ಜೊತೆ ಬಂಧು ಬಾಂಧವರೊಡಗೂಡಿ ಈ ಹಬ್ಬವನ್ನು ಕಾಮನಬಿಲ್ಲಿನ ಸಂಕೇತವಾದ ಬಣ್ಣಗಳನ್ನು ಒಬ್ಬರಿಗೊಬ್ಬರು ಎರಚಿಕೊಳ್ಳುವುದರ ಮೂಲಕ ಸಂಭ್ರಮದಿಂದ ಆಚರಿಸುತ್ತಿದ್ದರು. ಹಾಡು, ಕುಣಿತ, ಕೋಲಾಟ ಹೀಗೆ ಎಲ್ಲವೂ ಮೇಳೈಸಿದ ಸಂಭ್ರಮದ ಈ ಹಬ್ಬವನ್ನು ದೇಶದೆಲ್ಲೆಡೆ ಆಯಾ ಪ್ರಾಂತ್ಯಕ್ಕನುಗುಣವಾಗಿ ಬೇರೆ ಬೇರೆ ರೀತಿಯಲ್ಲೂ ಆಚರಿಸುತ್ತಾರೆ. ಸಂಭ್ರಮವೆಲ್ಲ ಮುಗಿದ ನಂತರ ಒಂದು ಅಗ್ನಿಕುಂಡದಂತೆ ರಚಿಸಿ ಅದರಲ್ಲಿ ಕೆಟ್ಟದ್ದನ್ನೆಲ್ಲ ಹಾಕಿ ಸುಟ್ಟು ಬೂದಿ ಮಾಡುವಂಥ ಪ್ರಕ್ರಿಯೆ ಕುರಿತಾದ್ದೇ ಹೋಲಿ ಹುಣ್ಣಿಮೆ ಹಬ್ಬ ಇದಾಗಿದೆ.